ಒಂದು ಮಾತನ್ನಂತೂ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಾನು ಲಾಸ್ಟ್ ಟೈಮ್ ಕೋಟದಲ್ಲಿ ಕೂಡ ಈ ಮಾತನ್ನು ಹೇಳಿದ್ದೆ. ಬಿಲ್ಲವರು ಮತ್ತು ಮೊಗವೀರರು ಇಬ್ಬರು ಒಟ್ಟಿಗೆ ಸೇರಿದರೆ ಕರಾವಳಿಯಲ್ಲಿ ಒಂದು ದೊಡ್ಡ ಶಕ್ತಿ ಆಗ್ತದೆ. ರಾಜಕೀಯದ ಬಗ್ಗೆ ನಾನು ಮಾತಾಡಲ್ಲ, ಯಾಕಂದ್ರೆ ಯಾವ ಪಕ್ಷನೋ ಯಾವುದಿಲ್ಲ. ಆದರೆ ಎರಡು ಮೂರು ಪಕ್ಷ ಎಷ್ಟು ಪಕ್ಷ ಇದೆ ಅವರಿಗೆ ನಾವು ಒಂದು ಇದನ್ನು ಸವಾಲನ್ನು ಕೊಡಲಿಕ್ಕೆ ಖಂಡಿತ ನಾವು ಒಟ್ಟಾಗಬೇಕು. ಆದ್ರೆ ಆದ ಆದಾಗ ಮಾತ್ರ ನಾವು ನಮ್ಮ ಏನಿದೆ, ನಮ್ಮ ಬೇಡಿಕೆ ಇರ್ಬೋದು, ನಮ್ಮ ನಮ್ಮ ಏನು ಇದಿದೆ ಅದನ್ನು ನಾವು ಖಂಡಿತ ಬಗೆಹರಿಸ್ಕೊಳ್ಳಿಕ್ಕಾಗ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಒಂದಾಗಬೇಕು. ರಾಜಕೀಯ ಮಾತ್ರ ಇರಬಾರ್ದು ಅದರಲ್ಲಿ. ನಾನು ಹೇಳೋದಷ್ಟೇನೆ, ನಮ್ಮ ಯುವಕರಲ್ಲಿ ನಮ್ಮ ಏನು ತೊಂದರೆ ಬಂದಾಗ ನಾವೆಲ್ಲರೂ ಒಟ್ಟಾಗಬೇಕು. ಎರಡೂ ಒಟ್ಟಾದರೆ ಖಂಡಿತ ಒಂದು ದೊಡ್ಡ ಶಕ್ತಿ ಕರಾವಳಿಯಲ್ಲಿ ಆಗ್ತದೆ. ನನಗಂತೂ ಯಾವುದೇ ರಾಜಕೀಯ ಈ ಕ್ಷೇತ್ರದಲ್ಲಿ ನಿಂತು ಹೇಳ್ತೇನೆ, ಯಾವುದೇ ಇಚ್ಛಾಶಕ್ತಿ ಇಲ್ಲ. ಬೆಳೆಯುವವರು ಪದ್ಮರಾಜ್ ಅಂತವ್ರು ಬೇಕಾದ ಜನ ಇದ್ದಾರೆ, ಅವ್ರು ಬೆಳೀಲಿ ರಾಜಕೀಯದಲ್ಲಿ. ಆದರೆ ಹೊರಗೆ ನಾವು ನಮ್ಮ ಸಮಾಜ, ನಾವು ಯಾರು ನಿಲ್ತಾರ ಯಾರು ಬಿಡ್ತಾರ, ಆವಾಗ ಒಂದು ಒಗ್ಗಟ್ಟಿನ ತೀರ್ಮಾನ ತೆಗೆದುಕೊಳ್ಬೇಕಾಗ್ತದೆ. ನಾವು ಮಗುವಿರಂದ್ರೆ ಬಿಲ್ಲವರು ಸ್ವಲ್ಪ ಹಿಂಸರಿತೀರಿ, ಬಿಲ್ಲವರಂದ್ರೆ ನಾವೊಂದು ಸ್ವಲ್ಪ ಹಿಂಸರಿತೀನಿ. ಅಂದ್ರೆ ನಮ್ಮ ಜಾತಿಯವರು ಇನ್ನೂ ಸ್ವಲ್ಪ ಸಣ್ಣ ಇದಿದೆ, ಹೊಂದಾಣಿಕೆ ಇಲ್ಲ ಇನ್ನು. ಆ ದೃಷ್ಟಿಯಲ್ಲಿ ನಾವು ಕಣ್ಣು ಮುಚ್ಚಿ ಹೋಗ್ಬೇಕು. ಮಗುವಿರ ಯಾವ ಕಡೆ ಹೋಗ್ತಾರ ಅವರಿಂದ ಬಿಲ್ಲವರು ಬರ್ಬೇಕು, ಬಿಲ್ಲವರು ಎಲ್ಲಿ ಹೋಗ್ತಾರ ಅಲ್ಲಿ ಮಗುವಿರು ಹೋಗ್ಬೇಕು. ಆ ನಿಟ್ಟಿನಲ್ಲಿ ಖಂಡಿತ ಮುಂದಿನ ದಿನಗಳಲ್ಲಿ ಆ ದೇವರ ಸಾನ್ನಿಧ್ಯದಲ್ಲಿ ಹೇಳ್ತೀನಿ, ಅದಾದರೆ ಒಂದು ಶಕ್ತಿ ಆಗ್ತದೆ. ನಾವಿಬ್ಬರು ಸೇರಿದ್ರೆ ರಾಜಕೀಯವಾಗಿ ನಮ್ಗೆಲ್ಲ ಬರ್ತದೆ. ಈಗ ಯಾಕಂದ್ರೆ ಪದ್ಮರಾಜ್ ಅವರೇ ಒಂದು ಉದಾಹರಣೆ. ಅವರು ನಾವು ಯಾರೂ ಅವ್ರಿಗೆ ಸಪೋರ್ಟ್ ಮಾಡಿಲ್ಲ, ನಮ್ಮಲ್ಲಿನೂ ಹಂಗೆ ಆಯ್ತು, ಉಡುಪಿಯಲ್ಲಿ ಕೂಡ. ಅದು ಬೇಸರ ಸಂಗತಿ. ಯುವಕರಿದ್ದಾರೆ, ಇನ್ನೂ ಆ ದೇವರವರಿಗೆ ಖಂಡಿತ ಮುಂದಿನ ದಿನಗಳಲ್ಲಿ ಒಂದು ರಾಜಕೀಯ ಭವಿಷ್ಯ ಸಿಗ್ತದೆ. ಯಾಕಂದ್ರೆ ಪ್ರಯತ್ನ ಪ್ರಯತ್ನ ಮಾಡಬೇಕು ರಾಜಕೀಯದಲ್ಲಿ, ಆದಾಗ ಮಾತ್ರ ಮುಂದೆ ಬರ್ತಾರೆ. ಆ ನಿಟ್ಟಿನಲ್ಲಿ ನಾವು ನೀವು ಒಂದಾಗಿ ಹೋಗೋಣ. ಸಣ್ಣ ಪುಟ್ಟ ಇದ್ರೆ ನಮ್ದೊಂದು ಕೋರ್ ಕಮಿಟಿ ಟೈಪ್ ಇದ್ರೆ ಬಿಲ್ಲವರು ಇಳಿದಾಗ ನಾವು ಅವ್ರ ಜೊತೆ ಸಪೋರ್ಟ್ ಮಾಡಬೇಕು. ನಾವು ಹೋರಾಟಕ್ಕೆ ಇಳಿದ್ರೆ ಬಿಲ್ಲವರು ಕೂಡ ನಮ್ಮ ಜೊತೆ ಇರಬೇಕು. ಅವಾಗ ಮಾತ್ರ ಒಂದು ದೊಡ್ಡ ಶಕ್ತಿಯಾಗಿ ನಾವು ಬೆಳಿಲಿಕ್ಕೆ ಸಾಧ್ಯ ಇದೆ. ನಾರಾಯಣ ಗುರುಗಳ ಏನು ಒಂದು ಆದೇಶ ಅಥವಾ ಅವರ ಒಂದು ಉಪದೇಶ ಇದೆ, ಅದನ್ನು ಖಂಡಿತ ನಾವೆಲ್ಲರೂ ಪಾಲನೆ ಮಾಡೋಣ. ನಾವೆಲ್ಲರೂ ಒಂದು ಹಿಂದುಳಿದ ವರ್ಗದವರು, ನೀವು ಕೂಡ ಬಹಳಷ್ಟು ಕಷ್ಟಪಟ್ಟಿದ್ದೀರಿ, ನಿಮ್ಮ ಜೊತೆ ನಾವು ಕೂಡ ಬಹಳಷ್ಟು ಕಷ್ಟವನ್ನು ಅನುಭವಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವು ಯುವಕರಿಗೆ ಒಂದು ಮಾರ್ಗದರ್ಶನ ಮಾಡುವಂಥ ಕೆಲಸವನ್ನ ನಾ ಹಿಂದೆ ಜಯಸುವರ್ಣರಿಗೆ ಕೂಡ ಹೇಳಿದ್ದೆ ಇದೇ ಮಾತನ್ನ. ಆ ನಿಟ್ಟಿನಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಹೋಗೋಣ. ಸಣ್ಣ ಪುಟ್ಟ ಏನಾರು ಇದ್ರೆ ಅದನ್ನು ಮರೆತು ನಾವೊಂದು ಯುವಕರು ರಾಜಕೀಯ ರಹಿತವಾಗಿ ನಮ್ದೊಂದು ಟೀಮ್ ಇರಬೇಕು ಯಾವಾಗಲೂ. ಅದನ್ನ ನಾವು ಅವರಿಗೆ ರಾಜಕೀಯವಾಗಿ ಇದ್ದವರಿಗೆ ಸಪೋರ್ಟ್ ಮಾಡುವಂಥ ಕೆಲಸ ಆಗ್ಬೇಕು. ಯಾವುದೇ ಪಾರ್ಟಿ ಇರಲಿ, ಪಾರ್ಟಿ ನೋಡ್ಲಿಕ್ಕಿಲ್ಲ ನಾವೀಗ. ಆ ದೃಷ್ಟಿಯಲ್ಲಿ ನಾವೆಲ್ಲ ಒಂದಾಗಿ ಹೋಗೋಣ. ಖಂಡಿತ ಗೋಕರ್ಣನಾಥ ಜೊತೆ ನಾವೆಲ್ಲರೂ ಮಗುವಿರು ಕೂಡ ಇದೀವಿ. ನಿಮ್ಮ ಎಲ್ಲ ಕೆಲಸಗಳಿಗೆ ನಾವು ಕೂಡ ಒತ್ತಾಸೆಯಾಗಿ ನಿಲ್ತೀವಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಸನ್ಮಾನ ಮಾಡಿದ್ದಕ್ಕೆ ನಿಮ್ಗೆಲ್ರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.